Hi hello good morning friends. ನೋಡಿ, ನಾವು ಪ್ಲಾಸ್ಟಿಕ್ ಬಳಕೆನ ನಿಷೇಧ ಮಾಡಬೇಕು ಮಾಡಬೇಕು ಅಂತ ಅಂತೀವಿ. ನಾವು ಹೇಗೆ ಬಾ ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಬೇಕು? ನಾವು ಬೆಳಗ್ಗೆ ಹಲ್ಲುಜ್ಜೆ ಬ್ರಷ್ಷೇ ಸ್ಟಾರ್ಟಿಂಗಲ್ಲಿ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ಮಾಡ್ತೀವಿ. ಹಾಗೆಯೇ ನಾವು ಪ್ಲಾಸ್ಟಿಕ್ ಬಳಕೆ ಯಾವುದರಿಂದ ಕ ಇದೇನೆಂದರೆ ಕಡಿಮೆ ಮಾಡ್ಕೋಬೋದು ಅಂತಂದರೆ, ನಾವು ಸ್ನಾನ ಮಾಡುವಾಗ ಸ್ನಾನದ ಬಕೆಟನ್ನು ನಾವು ಸ್ಟೀಲ್ ಬಳಕೆ ಮಾಡಬೇಕು, ಇಲ್ಲ ಇವಾಗ ಗುಂಡೆ ಪಾತ್ರೆ ಅಂತ ಸಿಗ್ತವೆ, ಆ ಥರ ಬಳಕೆ ಮಾಡ್ಕೋಬೇಕು. ಆಮೇಲೆ ನಾವು ಮಗ್ಗುಗಳನ್ನು ಬಳಸ್ತಿರ್ತೀವಿ, ಅದ್ರ ಬದಲು ಚಂಬು ಇಲ್ಲಾಂದರೆ ಅಗಲವಾದ ಪಾತ್ರೆಗಳ ಪಾತ್ರೆಗಳ ಥರ ಈ ಇವಾಗ ವೆರೈಟಿ ವೆರೈಟಿ ಸಿಗ್ತವೆ, ಮೊದಲಿನ ಥರ ಅಲ್ಲ, ಒಂದೇ ಥರ ಸಿಗೋದಿಲ್ಲ. ಹಾಗಾಗಿ ನಾವು ಹಾಗೆಯೇ ನಾವು ಈಗ ನೀರಿನ ಬಾಟ್ಲುಗಳ ಬಳಕೆ ಮಾಡ್ತಿರ್ತೀವಿ. ನೀರಿನ ಬಾಟ್ಲನ್ನು ಆದಷ್ಟು ನೀವು ಏನು ಮಾಡಿರಿ ಅಂತಂದರೆ ಪ್ಲಾಸ್ಟಿಕ್ ಬಳಕೆನ ಕಡಿಮೆ ಮಾಡಿ. ಯಾ ಪ್ಲಾಸ್ಟಿಕ್ ಇದನ್ನು ತೊಗೋತಾರೆ, ಏನಂದರೆ ನೀರಿನ ಬಾಟ್ಲು ತೊಗೋತಾರೆ. ನೋಡಿ, ಇದು ಇದು ಪ್ಲಾ ಸಿಲವಾರ ಸಿಲವಾರ ಇದು. ಆಮೇಲೆ ತಾಮ್ರದ ಏನು ಅಂತಂದರೆ ಬಾಟ್ಲು ಸಿಗುತ್ತೆ. ತಾಮ್ರದ ಬಾಟ್ಲಿಂದ ಡೈಲಿ ನೀರು ಸ ಕುಡಿಯೋದ್ರಿಂದ ನಮ್ಮ ಹೊಟ್ಟೆಯಲ್ಲಿನ ಅಂಶಗಳು ಎಲ್ಲ, ಕೊಬ್ಬಿನ ಅಂಶ ಸರಾಗವಾಗಿ ನೀಟಾಗಿ ಹೋಗುತ್ತೆ. ನೋಡಿ, ನಾನು ಈಗ ಸಿಲವಾರ ಇದು ತೊಗೊಂಡಿದ್ದೀನಿ. ಇದರ ಮೇಲೆ ಏನಿದೆ ನೋಡಿ, ಪ್ಲಾಸ್ಟಿಕ್ ಬಳಕೆ ಇದೆ. ಇಷ್ಟೇ. ನಾವು ಬಿಸಿ ನೀರು ಹಾಕಿದ ತಕ್ಷಣ ಮೇಲ್ಗಡೆ ಬರುತ್ತೆ, ಏನು ಬರುತ್ತೆ, ಬಿಸಿಯಾದ ಶಾಖ ಏನಾಗುತ್ತೆ, ಪ್ಲಾಸ್ಟಿಕ್ಕಿಗೆ ಹೋಗಿ ಬಳ ಬಳಕೆ ಆಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಈ ಇದರಲ್ಲಿ ಬಿಸಿ ನೀರು ಹಾಕುವಾಗಲೂ ನಾವು ಸಮೇತ ನೀರು ಆರೋವರೆಗೂ, ಪೂರ್ತಿ ಆರೋವರೆಗೂ ಸ್ವಲ್ಪ ಏನು ಅಂದರೆ ನಿಲ್ಲಬೇಕಾಗುತ್ತೆ. ಯಾಕಂದರೆ ಇದು ಏನಾಗುತ್ತೆ ಅಂದರೆ ಪ್ಲಾ ನೀರಿನ ಆವಿಯನ್ನು ಹೀರ್ಕೊಂಡು ಹೀರ್ಕೊಂಡು ಮತ್ತೆ ನಮಗೆ ಪ್ಲಾಸ್ಟಿಕ್ ಅಂಶನೇ ಬಿಡುತ್ತೆ ನೀರಿಗೆ. ಅದಕ್ಕಾಗಿ ನಾವೇನು ಮಾಡಬೇಕು, ನೀರು ಆರಿದ ನಂತರನೇ ಅದನ್ನು ಬಳಕೆ ಮಾಡಬೇಕಾಗುತ್ತೆ. ಹಾಗೆಯೇ ನೋಡಿ, ಆದಷ್ಟು ಮನೆಯಲ್ಲಿ ಎಲ್ಲದರಿಂದನೂ ಪ್ಲಾಸ್ಟಿಕ್ ಬಳಕೆನ ನೀವೇ ಕಡಿಮೆ ಮಾಡ್ಕೋಬೋದು. ಯಾವ ಥರ? ಅದೇ ನಾನು ಹೇಳಿದೆ, ನೀರಿನ ನೀರಿನ ಪಾತ್ರೆಗಳನ್ನು ಬದಲಾವಣೆ ಮಾಡ್ಕೊಳ್ಳಿ. ಹಾಗೆಯೇ ನಾವು ಟಾಯ್ಲೆಟ್ ರೂಮ್ನಲ್ಲಿ ಪ್ಲಾಸ್ಟಿಕ್ ಜಗ್ಗು ಬಕೆಟು ಉಪಯೋಗ ಮಾಡ್ತಿರ್ತೀವಿ. ಅಲ್ಲಿಯೂ ಇವಾಗ ಸಣ್ಣ ಸಣ್ಣ ವೆರೈಟಿ ವೆರೈಟಿ ಚೆನ್ನಾಗಿರೋ ಮುದ್ದು ಮುದ್ದಾಗಿ ಪುಟಾಣಿಗಳ ಬಕೆಟ್ಗಳು ಸಿಗ್ತಾ ಇದ್ದಾವೆ ಸ್ಟೀಲಲ್ಲಿ, ಅವನ್ನ ಉಪಯೋಗ ಮಾಡ್ಕೊಳ್ಳಿ. ಹಾಗೆಯೇ ನಾವು ಬೇರೆ ಬೇರೆ ಐಟಮ್ಸ್ ಏನು ಅಂತಂದರೆ ಸಿಕ್ಕ ಸಿಕ್ಕವನ್ನ ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇರ್ತೀವಿ, ಅವನ್ನು ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ತಿನ್ನೋ ಪದಾರ್ಥಗಳು ತಿನ್ನೋ ಪದಾರ್ಥಗಳಲ್ಲಿ ಪ್ಲಾಸ್ಟಿಕ್ ಪ ಡಬ್ಬಿಗಳನ್ನು ಉಪಯೋಗ ಮಾಡ್ತಿರ್ತೀವಿ, ಅದನ್ನು ಬದಲಾವಣೆ ಮಾಡ್ಕೊಳ್ಳಿ. ಆಮೇಲೆ ನಾವು ಶೋ ಕಾಣಿಸ್ಲಿ ಅಂತ ಏನಂದರೆ ಕಾಳುಗಳನ್ನು ಹಾಕಿಡೋಕ್ಕೆ ಪ್ಲಾಸ್ಟಿಕ್ ಡಬ್ಬಿಗಳನ್ನು ಉಪಯೋಗ ಮಾಡ್ತೀವಿ. ಪ್ಲಾಸ್ಟಿಕ್ ಡಬ್ಬಿಗಳನ್ನು ಉಪಯೋಗ ಮಾಡೋ ಬದಲು ಸ್ಟೀಲು ಇಲ್ಲ ಜರ್ಮನ್ ಸಿಲವಾರ ಉಪಯೋಗ ಮಾಡಬೇಕು. ಅವು ಯಾಕೆ ಉಪಯೋಗ ಮಾಡಬೇಕು ಅಂದರೆ, ಅವು ಪ್ಲಾಸ್ಟಿಕ್ ಅಂಶನ, ಕ್ಯಾನ್ಸರನ್ನು ತಡೆಗಟ್ಟುತ್ತೆ. ನೋಡಿ, ಪ್ಲಾಸ್ಟಿಕ್ ಜಾಸ್ತಿ ನಾವು ಬಳಕೆ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ. ಯಾಕೆ ಅಂದರೆ ಅದು ಮೃದುತ್ವ ಏನಂದರೆ ಹಾರ್ಡ್ ಇರೋದು ಮೃದುತ್ವ ಆಗ್ತಾ ಹೋಗುತ್ತೆ. ಮೃದು ಆಗ್ತಾ ಆಗ್ತಾ ನಮ್ಮ ಹೊಟ್ಟೆಯಲ್ಲಿ ಸೇರಿಕೊಂಡು ನಮಗೆ ಏನಂದರೆ ಕ್ಯಾನ್ಸರ್ಗಳು, ಬಾಯಿ ಹುಣ್ಣು, ಆಮೇಲೆ ಇನ್ನಿತರ ಬೇರೆ ಬೇರೆ ಕಾಯಿಲೆಗಳು ನಮಗೆ ತುಂಬ ಬರ್ತಾ ಇದ್ದಾವೆ. ಅದಕ್ಕೆ ಅವನ್ನ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಫ್ರಿಜ್ಗಳಲ್ಲಿ ನಾವು ಪ್ಲಾಸ್ಟಿಕ್ ಕವರ್ಗಳನ್ನು ಉಪಯೋಗ ಮಾಡ್ತೀವಿ. ಅದರ ಬದಲಾಗಿ ನಾವು ಏನು ಅಂತಂದರೆ ಈಗ ಇದು ರಟ್ಟು ರಟ್ಟಿನ ಬಾಕ್ಸ್ಗಳು ಸಿಗ್ತವೆ, ರಟ್ಟಿನ ಕವರ್ಗಳು ಸಿಗ್ತವೆ. ಅವನ್ನ ನಾವು ಉಪಯೋಗ ಮಾಡಿ ಅದರಲ್ಲಿ ಏನು ಅಂತ ತರಕಾರಿಗಳನ್ನು ಇಟ್ಕೋಬೋದು. ತರಕಾರಿ ಇಟ್ಕೊಂಡಾಗ ನಾವು ಅದನ್ನು ಪ್ಲಾಸ್ಟಿಕ್ ಬಳಕೆ ಅದರಲ್ಲಿ ಕೂಡ ಕಡಿಮೆ ಆಗುತ್ತೆ. ದಯವಿಟ್ಟು ಆದಷ್ಟು ನಮ್ಮ ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ಬಳಕೆನೇ ಕಡಿಮೆ ಮಾಡಿ. ಯಾಕೆಂದರೆ ನಾವು ತರಕಾರಿ ಮತ್ತು ಸಿಪ್ಪೆಗಳನ್ನು ಗಂಟು ಕಟ್ಟಿ ಹಾಕಿದಾಗ ಹಸುಗಳು ತಿಂತಾ ಇರ್ತವೆ. ಅದನ್ನು ನಾನು ಲೈವಾಗಿ ತೋರಿಸ್ತೀನಿ ಯಾವ ಥರ ತಿಂತವೆ ನಾಯಿಗಳು, ಹಸುಗಳು ಅಂತ. ಅದಕ್ಕೆ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಅನ್ನತ್ತಾ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Savitri Inamati, ಕಾವಿ ಕವಿತ್ರಿ ಧಾರವಾಡ.